ನೂರ ಐದು ದಿನದಿಂದ ಇಲ್ದಿರ ಫ್ರೆಂಡ್ಶಿಪ್ ಅಂಡ್ ಬಾಂಡಿಂಗ್ ಇನ್ನೊಬ್ರ ಜೊತೆಗೆ ಸೇರ್ಕೊಂಡು ಇನ್ನೊಬ್ರು ಆಚೆ ಇಡ್ತೀಯ.
ನನ್ನ ಆಯ್ಕೆ ಮೋಕ್ಷಿತ.
ನಮ್ಮ ಬಂಡವಾಳಗಳು ಇವತ್ತು ಗೊತ್ತಾದಾಗ ಏನ್ ಮಾಡ್ತೀರ ಭವ್ಯ?
ಏನೇನೋ ತಲೆಗೆ ಹಾಕೊಂಡು ನೀವು ನೀವೇ ಹಾಳಾಗ್ತಿದ್ದೀರಾ ಅಷ್ಟೇ.
ನೀನೇನ್ ನನಗೆ ಹೇಳೋದು? ಇಷ್ಟೆಲ್ಲ ಪುಂಗುವಂತ ಅವಶ್ಯಕತೆ ಇಲ್ಲ.
ಇಲ್ಲಿ ಫ್ರೆಂಡ್ಶಿಪ್ನ ನಾನು ಎಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ?
ನೀನ್ ಫಸ್ಟ್ ಡೇ ಇದ್ದಂಗಿಲ್ಲ, but well played.
Thank you.
Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹನುಮಂತನಿಗೆ ಭವ್ಯ ಹೊಡೆದ್ರು ಹನುಮಂತು ಭವ್ಯಗೆ ಆಟ ಆಡಲು ಮತ್ತು bigg boss ಮನೆಯಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಿಕ್ಕಿರುವ ಅವಕಾಶವನ್ನ ಉಳಿಸಿಕೊಳ್ಳಲು ಭವ್ಯ ನೂರ ಐದು ದಿನದ ಸ್ನೇಹವನ್ನೇ ಮುರಿದುಕೊಳ್ತಿದ್ದಾಳೆ. ಭವ್ಯ ತ್ರಿವಿಕ್ರಮ್ ಬಿಟ್ಟು ಮೋಕ್ಷಿನ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಮತ್ತು ಮೋಕ್ಷಿಯ ಜೊತೆಗೆ ಸೇರಿ ರಜತ್ನ ಆಟದಿಂದ ಹೊರಗಿಟ್ಟಿದ್ದಕ್ಕೆ ತ್ರಿವಿಕ್ರಮ್ ಭವ್ಯ ಮೇಲೆ ಗರಂ ಆಗಿದ್ದಾರೆ. ನಿನ್ನಿಂದ ಕಲಿಬೇಕಾಗಿಲ್ಲ, ಪುಂಗ್ ಬೇಡ, ನಿನ್ನ ಬಂಡವಾಳ ಏನು ಅಂತ ಗೊತ್ತಾಯ್ತು ಅಂತ ಬೇಸರಗೊಂಡಿದ್ದಾರೆ. ಏನೇನೋ ಯೋಚನೆ ಮಾಡಿ ಹಾಳಾಗ್ಬೇಡಿ ಅಂತ ಭವ್ಯ ಸಮಾಧಾನ ಮಾಡಿದ್ರೆ ವೆಲ್ ಪ್ಲೇಯರ್ ಎಂದು ವ್ಯಂಗ್ಯವಾಡಿದ್ದಾರೆ. ತ್ರಿವಿಕ್ರಮ್ಗೆ ಮೋಕ್ಷ ಮೇಲೆ ಅಷ್ಟೊಂದು ದ್ವೇಷನ? ತ್ರಿವಿಕ್ರಮ್ ರಜತ್ ಮತ್ತು ಮಂಜು ಜೊತೆಗೆ ಸೇರಿ ಎಷ್ಟೆಲ್ಲ ಸ್ಟ್ರಾಟರ್ಜಿ ಮಾಡ್ಲಿಲ್ಲ. ಆಗ ಫ್ರೆಂಡ್ಶಿಪ್ ಇವ್ರಿಗೆ ನೆನಪಾಗ್ಲಿಲ್ವೇ? ಆಗ ಭವ್ಯ ಹೀಗೆ ವರ್ತಿಸಿದ್ಲ? ಅಳಿವು ಉಳಿವಿನ ಸಂದರ್ಭದಲ್ಲಿ ಆಟ ಆಡಲು ಸ್ನೇಹಿತೆ ಭವ್ಯನಿಂದ ಅವಕಾಶ ಸಿಗದಿದ್ದಕ್ಕೆ ತ್ರಿವಿಕ್ರಮ್ ಮನೆಯಿಂದ ಆಚೆ ಹೋಗುವ ಭಯದಲ್ಲಿದ್ದಾರಾ? ಅವಕಾಶ ಸಿಗದಿದ್ದಕ್ಕೆ ಮತ್ತು ಕೊಡದಿದ್ದಕ್ಕೆ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಬಂದು ಸ್ನೇಹ ಮುರಿಯುವ ಹಂತಕ್ಕೆ ತಲುಪ್ತಾ ಇದೆ. ಆದ್ರೆ ಹನುಮಂತು ಧನ್ರಾಜ್ಗೆ ಅವಕಾಶ ಕೊಡದೆ ಭವ್ಯಗೆ ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿ ಧನು ಹನುಮಂತನ ಮೇಲೆ ಬೇಸರಗೊಳ್ಳಿಲ್ಲ. ಇದು ನಿಜವಾದ ಸ್ನೇಹ ಅಂತಿದ್ದಾರೆ ಹೊರಗಿನ ಜನ. ಹಾಗಾದ್ರೆ bigg boss ಮನೆಯಲ್ಲಿ ಏನೇನೆಲ್ಲ ಆಗ್ತಾ ಇದೆ ಬನ್ನಿ ನೋಡ್ಕೊಂಡ್ ಬರೋಣ. ಇನ್ನು ಎರಡೇ ಎರಡು ವಾರ ಮಾತ್ರ ಸ್ಪರ್ಧಿಗಳಿಗೆ bigg boss ಮನೆಯನ್ನ ಅನುಭವಿಸಲು bigg boss ಜರ್ನಿ ಉಳಿದಿದೆ. ಅದರಲ್ಲೂ ಈ ವಾರ ಡಬಲ್ ಎಲಿಮಿನೇಷನ್ ಇದೆ ಅಂತ ಹೇಳಿ bigg boss ಅನೌನ್ಸ್ಮೆಂಟ್ ಕೊಟ್ಟಾಗ bigg boss ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆಲ್ಲರಿಗೂ ಕೂಡ ಮನದೊಳಗೆ ಢವ ಢವ ಶುರುವಾಗಿದೆ. ಅಂತಂದ್ರೆ ಇನ್ನೇನು ಫಿನಾಲೆ ಹತ್ತಿರ ಆಯ್ತು, ಟ್ರೋಫಿ ಗೆಲ್ಲೋದು ಯಾರು ಅನ್ನೋದು ಬಹುತೇಕವಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಅನ್ನೋದು. ಸೊ ಹೀಗಾಗಿ ಎಷ್ಟಾಗುತ್ತೋ ಅಷ್ಟು ಫೈಟ್ ಕೊಡೋಣ ಅನ್ನೋದು ಎಲ್ಲರಲ್ಲೂ ಕೂಡ ಉಳಿದಿದೆ. ಆಟದಲ್ಲಿ ಗೆಲ್ಲಲಿಲ್ಲ ಅಂತ ಅಂದುಕೊಳ್ಳಿ, ಮಿಡ್ ವೀಕ್ ಎಲಿಮಿನೇಷನ್ ಆಗ್ತೀರಾ ಅಂತಾನೂ ಕೂಡ ಈ ಒಂದು ಭಯವನ್ನ ಹುಟ್ಟಿಸಿದೆ. ಈ ಸಂದರ್ಭದಲ್ಲಿ ಅಂತಂದ್ರೆ ಅಳಿವು ಉಳಿವಿನ ಅಂಚಿನಲ್ಲಿರುವಂತಹ ಸ್ಪರ್ಧಿಗಳಿಗೆ bigg boss ಈಗ ಕ್ಯಾಪ್ಟನ್ ಆಗಿರುವಂತಹ ಹನುಮಂತನಿಗೆ ಒಂದು ಪವರ್ ಕೊಡುತ್ತೆ. ಅದುವೇ ಆಟ ಆಡಲು ಎದುರಾಳಿ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿಕೊಳ್ಳುವಂತ ನಿರ್ಧಾರವನ್ನ ಹನುಮಂತು ಆಯ್ಕೆ ಮಾಡಿದ ಸ್ಪರ್ಧಿ ತೆಗೆದುಕೊಳ್ಬೇಕು ಅಂತ. ಈ ಸಮಯದಲ್ಲಿ ಭವ್ಯ ಕಳೆದ ವಾರ ಹನುಮಂತನಿಗೆ ಹೊಡೆದಿದ್ದನ್ನ ತಲೆ ಕೆಡಿಸಿಕೊಳ್ಳದೆ ಹನುಮಂತು ಭವ್ಯನೇ ಆಯ್ಕೆ ಮಾಡಿದ್ದಾರೆ. ಯಾಕೆ ಭವ್ಯ ಅಂತಂದ್ರೆ ಅರ್ಹತೆಯ ಅನುಸಾರವಾಗಿ ಹನುಮಂತು ಭವ್ಯನ ಆಯ್ಕೆ ಮಾಡಿಕೊಂಡಿದ್ದಾರೆ. ಭವ್ಯನ ಆಯ್ಕೆ ಮಾಡಿ ಎದುರಾಳಿ ಸ್ಪರ್ಧಿಗಳನ್ನ ಆಯ್ಕೆ ಮಾಡಲು ಹನುಮಂತು ಭವ್ಯಗೆ ಇದೊಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಆಗ ಭವ್ಯಾಳ ಮೊದಲ ಆಯ್ಕೆ ತ್ರಿವಿಕ್ರಮ್ ಆಗಿರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅಂತಂದ್ರೆ ಡಿಫಾಲ್ಟ್ ತ್ರಿವಿಕ್ರಮ್ ಅವ್ರನ್ನೇ ಆಯ್ಕೆ ಮಾಡ್ಕೊಳ್ತಾರೆ, ಯಾರನ್ನೂ ಆಯ್ಕೆ ಮಾಡೋದಿಲ್ಲ ಅನ್ನೋದಿತ್ತು. ಆದ್ರೆ ಉಲ್ಟಾ ಹೊಡೆದು ಮೋಕ್ಷಿತಾ, ಗೌತಮಿ ಮತ್ತೆ ರಜತ್ನ ಭವ್ಯ ಅವರು ಆಯ್ಕೆ ಮಾಡಿ ಆಟಕ್ಕೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಮೋಕ್ಷಿತಾ ಜೊತೆಗೆ ಸೇರಿ ರಜತ್ನ ಆಟದಿಂದ ಹೊರಗಿಟ್ಟಿದ್ದಕ್ಕಾಗಿ ನಿನ್ನ ಬಂಡವಾಳ ಏನು ಅಂತ ಗೊತ್ತಾಯ್ತು ಅಂತ ಹೇಳಿ ತ್ರಿವಿಕ್ರಮ್ ಭವ್ಯಕ್ಕೆ ಹೇಳಿದ್ದಾರೆ, ಗುಡುಗಿದ್ದಾರೆ. ಇನ್ನೊಂದು ಆಟದಲ್ಲಿ ತ್ರಿವಿಕ್ರಮ್ನ ಭವ್ಯ ಆಟಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಆಗ ಭವ್ಯ ಅವರು ತ್ರಿವಿಕ್ರಮ್ ಅವ್ರನ್ನ ಆಟಕ್ಕೆ ಆಯ್ಕೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಕೊಟ್ಟಿರುವಂತಹ ರೀಸನ್ಗೆ ವಿಕ್ರಮ್ ಬೇಸರಗೊಳ್ತಾರೆ. ಸೊ ಅಂದ್ರೆ ನಾನು ವೀಕಾ, ನಾನು ವೀಕ್ ಇರೋ ಕಾರಣಕ್ಕಾಗಿ ನನ್ನನ್ನ ಆಯ್ಕೆ ಮಾಡ್ಕೊಂಡ್ರಾ ಅಂತ ಹೇಳ್ತಾರೆ. ಸೊ ಹೆಂಗೋ ಒಂದು ಅವಕಾಶ ಸಿಕ್ಕಿದೆ, ಆಡಿ ಅಲ್ಲ, ಯಾಕೆ ಟೈಮ್ ವೇಸ್ಟ್ ಮಾಡಿ ನನ್ನ ತಲೆನೂ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿ ಭವ್ಯ ಅವರು ಹೇಳ್ತಾರೆ. ಸೊ ಆಗ ಒಂದಿಷ್ಟು ಕಿರಿಕಿರಿನೇ ಇರುತ್ತೆ ಅವರಿಬ್ಬರ ಆಟದಲ್ಲೂ. ಹಂಗು ಹಿಂಗು ಮಾಡಿ ಆ ಮೊದಲ ಒಂದು ಆಟ ಏನಿರುತ್ತೆ ನೋಡಿ, ಆ ಸಂದರ್ಭದಲ್ಲಿ ತ್ರಿವಿಕ್ರಮ್ ಗೆಲ್ತಾರೆ. ಆಗ ಹನುಮಂತನಿಗೆ ಆ ಆಟದ ಕೆಲ ನಿಯಮಗಳು ಗೊತ್ತಿರದೇ ಇರೋ ಕಾರಣಕ್ಕಾಗಿ ಮತ್ತೆ ಸ್ಪರ್ಧಿಗಳಿಗೂ ಕೂಡ ಅರ್ಥ ಆಗದೇ ಇರೋ ಕಾರಣಕ್ಕಾಗಿ bigg boss ಮಧ್ಯಪ್ರವೇಶವನ್ನ ಮಾಡಿ ಆ ಆಟವನ್ನ ಮತ್ತೆ ಪುನಃ ಆಟವನ್ನ ಆಡಿಸ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ತ್ರಿವಿಕ್ರಮ್ ಸೋಲು ಕಾಣ್ತಾರೆ, ಧನರಾಜ್ ಅವರು ಆಟದಲ್ಲಿ ವಿನ್ ಆಗ್ತಾರೆ, ಭವ್ಯ ಅವರು ಆ ಆಟದಲ್ಲಿ ಸೆಕೆಂಡ್ ಬರ್ತಾರೆ. ಸೊ ಹೀಗಾಗಿ ಭವ್ಯ ಅವ್ರಿಗೆ ಖುಷಿ ಆಗುತ್ತೆ. ಆ ತ್ರಿವಿಕ್ರಮ್ ಅವರು ಸೋತಿದ್ದ ಕಾರಣಕ್ಕಾಗಿ ಭವ್ಯ ಅವರು ಖುಷಿ ಆದ್ರು ಅಂತ ಹೇಳಿ ತ್ರಿವಿಕ್ರಮ್ ಈ ರೀತಿಯಾಗಿ ಅಂದ್ಕೊಂಡಿರ್ತಾರೆ. ಅಂತಂದ್ರೆ ತ್ರಿವಿಕ್ರಮ್ ಅವರು ಗೆದ್ದಾಗ ಭವ್ಯ ಅವರು ಥರ್ಡ್ ಬಂದಿರ್ತಾರೆ, ಧನರಾಜ್ ಅವರು ಸೆಕೆಂಡ್ ಆಗಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಭವ್ಯಕ್ಕೆ ಸ್ವಲ್ಪ ಬೇಸರ ಆಗಿರುತ್ತೆ. ಸೊ ಹೀಗಾಗಿ ನಾನು ಗೆದ್ದಿರೋ ಕಾರಣಕ್ಕಾಗಿ ನಿನಗೆ ಬೇಸರ ಆಯ್ತಾ ಅಂತ ಹೇಳಿ ತ್ರಿವಿಕ್ರಮ್ ಭವ್ಯ ಕೇಳಿರ್ತಾರೆ. ಸೆಕೆಂಡ್ ಆಟದಲ್ಲಿ ಭವ್ಯ ಅವರು ಸೆಕೆಂಡ್ ಬಂದಿರೋ ಕಾರಣಕ್ಕಾಗಿ ಮತ್ತೆ ತ್ರಿವಿಕ್ರಮ್ ಅವರು ಸೋತಿರೋ ಕಾರಣಕ್ಕಾಗಿ ಸೊ ಒಂದು ರೀತಿ ಸಿಚುವೇಶನ್ಗಳು ಏನೇನೋ ಎಲ್ಲಿಂದ ಎಲ್ಲಿಗೂ ಏನೇನೋ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ತ್ರಿವಿಕ್ರಮ್ ಮತ್ತೆ ಭವ್ಯನ ನಡುವೆ ಬಿರುಕು ಶುರುವಾಗುತ್ತೆ. ಸೊ ನೂರ ಐದು ದಿನಗಳ ಈ ಒಂದು ಸುಂದರವಾದಂತಹ ಫ್ರೆಂಡ್ಶಿಪ್ ಈ ಆಟದ ಮಧ್ಯೆ ಮುಗಿತಾ ಇರೋದು, ಅಂತ್ಯ ಕಾಣ್ತಾ ಇರೋದು. ಸೊ ಎಲ್ಲರಿಗೂ ಕೂಡ ಬೇಸರ ಆಗ್ತಾ ಇದೆ. ಸೊ ಇದರಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು ನಾವಿಲ್ಲಿ, ಹನುಮಂತು ಧನರಾಜ್ ಅವರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗಿತ್ತು, ಅವರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕಾಗಿತ್ತು. ಅಂತಂದ್ರೆ ಎಲ್ರೂ ಕೇಳ್ಕೊಂಡಂಗೆ ಧನರಾಜ್ ಕೂಡ ಹನುಮಂತನಿಗೆ ಕೇಳಿರ್ತಾರೆ, ದೋಸ್ತ ನನಗೆ ಅವಕಾಶ ಮಾಡ್ಕೊಡಿ, ನೀವೇನಾದ್ರೂ ಅವಕಾಶ ಕೊಟ್ರೆ ನಾನು ಮಿಡ್ ವೀಕ್ ಮತ್ತೆ ಈ ವಾರ ಎಲಿಮಿನೇಟ್ ಆಗೋದು ತಪ್ಪುತ್ತೆ, ಯಾಕಂತಂದ್ರೆ ನಾನು ಬಾಟಮ್ ಟೂಗ್ ಹೋಗಿದ್ದೆ, ಸೊ ಸ್ವಲ್ಪ ಅರ್ಥ ಮಾಡ್ಕೊಂಡು ನನಗೆ ಅವಕಾಶ ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿರ್ತಾರೆ. ಸೊ ಆ ರಿಕ್ವೆಸ್ಟ್ ಅನ್ನ ತಳ್ಳಿ ಹಾಕಿ ಹನುಮಂತು ಅರ್ಹತೆ ಅನುಸಾರವಾಗಿ ಭವ್ಯಗೆ ಅವಕಾಶವನ್ನ ಕೊಟ್ಟಿರ್ತಾರೆ. ಸೊ ಆ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಧನರಾಜ್ ಅವರು ಏನೂ ಬೇಸರಗೊಂಡಿರಲಿಲ್ಲ. ಅದರ ಜೊತೆಗೆ ಇಲ್ಲಿ ಹನುಮಂತ್ ಅವರು ಅಂತಂದ್ರೆ ಆ ಆಟದ ನಿಯಮವನ್ನ ಅರ್ಥ ಮಾಡ್ಕೊಳ್ಳದೆ, ಅಂತಂದ್ರೆ ಫೌಲ್ ಕೊಡ್ಬೇಕಾಗಿತ್ತು, ಸೊ ಮತ್ತೆ ಸ್ಪರ್ಧಿಗಳಿಗೆ ಆಟದ ಅವೇರ್ನೆಸ್ ಅನ್ನ ತಿಳಿಸ್ಬೇಕಾಗಿತ್ತು, ಅದನ್ನ ಮರೆತಿರುವಂತದ್ದು, ಅಂದ್ರೆ ಅದನ್ನ ಗೊತ್ತಾಗದೇ ಇರುವಂತಹ ಹನುಮಂತನಿಗೆ ಆ ಆಟವನ್ನ ಪುನಃ ಆಟ ಆಡಿಸಿರೋ ಕಾರಣಕ್ಕಾಗಿ bigg boss ಆ ಸಂದರ್ಭದಲ್ಲಿ ಧನರಾಜ್ ಅವರು ಹನುಮಂತನಿಗೆ ಒಂದ್ ಮಾತು ಹೇಳ್ತಾರೆ. ಆ ಸಂದರ್ಭದಲ್ಲಿ ನೀವು ನೋಡ್ಕೊಂಡು ಉಸ್ತುವಾರಿ ಮಾಡ್ಬೇಕಾಗಿತ್ತು ಅಂತ ಹೇಳಿ ಧನರಾಜ್ ಅವರು ಹನುಮಂತನಿಗೆ ಬುದ್ಧಿ ಹೇಳ್ತಾರೆ ವಿನಃ ಅದರ ಹೊರತಾಗಿ ನೀವು ನನಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅನ್ನೋ ಒಂದು ಬೇಸರವನ್ನ ಎಲ್ಲಿಯೂ ಕೂಡ ತೋರಿಸ್ಕೊಡೋದಿಲ್ಲ. ಅಂದ್ರೆ ಬೇಸರ ಆಗಿರುತ್ತೆ ಮನಸ್ಸೊಳಗೆ, ಆದ್ರೆ ಹನುಮಂತ ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ಧನರಾಜ್ ಅವ್ರಿಗೆ ಅಷ್ಟು ಗೌರವ ಇದೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ಮತ್ತೆ ಇವರು ಫ್ರೆಂಡ್ಶಿಪ್ ನ ನೀವು ಡೇ ಒನ್ ಇಂದ ಗಮನಿಸ್ತಾನೆ ಇದ್ದೀರಾ, ಒಬ್ರಿಗೊಬ್ರು ನಾಮಿನೇಟ್ ಕೂಡ ಮಾಡ್ಕೊಳ್ತಾರೆ, ಕಳಪೆ ಕೊಡ್ತಾರೆ. ಆದ್ರೆ ಯಾವತ್ತೂ ಕೂಡ ಬಹಿರಂಗವಾಗಿ ಇವರು ತಮ್ಮ ಕೋಪ ಮತ್ತೆ ಸಿಟ್ಟು ಮತ್ತೆ ಬೇಸರವನ್ನ ಹೊರಗೆ ಹಾಕಿಲ್ಲ. ಅದರ ಜೊತೆಗೆ ಇವರಿಬ್ರಿಗೂ ಕೋಪ ಸಿಟ್ಟು ಬಂದಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಸೊ ಅಷ್ಟು ಚೆನ್ನಾಗಿ ಇವರಿಬ್ರು ಫ್ರೆಂಡ್ಶಿಪ್ ನ ನಿಭಾಯಿಸ್ತಾ ಇದ್ದಾರೆ. ಸೊ ಇವರಿಬ್ಬರ ಫ್ರೆಂಡ್ಶಿಪ್ ಮಾದರಿ ಅಂತ ಹೇಳ್ಬೋದು. ಅಂತಂದ್ರೆ ಅವರಿಬ್ರಿಗೂ ಕೂಡ ಒಬ್ರಿಗೊಬ್ರ ಮೇಲೆ ಗೌರವ ಇದೆ, ರೆಸ್ಪೆಕ್ಟ್ ಇದೆ, ಅವರು ತೆಗೆದುಕೊಳ್ಳೋ ನಿರ್ಧಾರದ ಮೇಲೂ ಕೂಡ ರೆಸ್ಪೆಕ್ಟ್ ಇದೆ ಅನ್ನೋದು ಇಲ್ಲಿವರೆಗೂ ಕೂಡ ಧನು ಹನು ಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅಂತಹ ಸಿಚುವೇಶನ್ ಅಲ್ಲಿ ತ್ರಿವಿಕ್ರಮ್ ಮತ್ತೆ ಭವ್ಯ ನಡುವೆ ಬಂದಾಗ ಇವರಿಬ್ಬರ ಈಗೋ ಹರ್ಟ್ ಆಗಿದೆ. ನನ್ನನ್ನು ಯಾಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ, ನನಗೆ ಯಾಕೆ ಅವಕಾಶ ಮಾಡ್ಕೊಡ್ಲಿಲ್ಲ ಅನ್ನೋದು ಇವರಿಬ್ಬರಲ್ಲಿ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಸೊ ಹೀಗಾಗಿ ಆಟ ಅಂತ ಬಂದಾಗ ಭವ್ಯ ಅವರು ಈಗ ಚುರುಕಾಗಿ ಆಟವನ್ನ ಆಡ್ಲೇಬೇಕು. ಮತ್ತೆ ಈಗ ಫ್ರೆಂಡ್ಶಿಪ್ ಇದೆಲ್ಲವನ್ನು ಕೂಡ ಬದಿಗೊತ್ತಿ ಈಗ ತಮ್ಮ ಅಳಿವು ಉಳಿವಿನ ಅಂಚಿನಲ್ಲಿರುವಂತಹ ಸಂದರ್ಭದಲ್ಲಿ ತಮ್ಮ ಉಳುವಿಕೆಯನ್ನ ಪ್ರೂವ್ ಮಾಡ್ಕೋಬೇಕು, ತಾವು ಉಳಿಲೇಬೇಕು. ಈ ಸಂದರ್ಭದಲ್ಲಿ ಇನ್ನೂ ಕೂಡ ಫ್ರೆಂಡ್ಶಿಪ್ ಫ್ರೆಂಡ್ಗಾಗಿ ಆಟವನ್ನ ಬಿಟ್ಕೊಡೋದು, ಫ್ರೆಂಡನ್ನ ಆಟದಲ್ಲಿ ಎಳೆದುಕೊಂಡು ಬರೋದು, ಸೊ ಇದ್ಯಾವುದು ಕೂಡ ಬೇಡ ಅಂತ ಹೇಳಿ ಸುದೀಪ್ ಅವರು ಹಲವು ಬಾರಿ ಹೇಳಿದ್ರು. ಸೊ ಈಗ ಭವ್ಯ ಅವರು ಅದನ್ನ ಅನುಸರಿಸ್ತಾ ಇದ್ದಾರೆ. ಸೊ ಅದನ್ನ ತ್ರಿವಿಕ್ರಮ್ ಅವರು ಅರ್ಥ ಮಾಡ್ಕೊಂಡು ಅವರು ಕೂಡ ತಮಗ ಅವಕಾಶ ಬಂದಾಗ ತಾವು ಕೂಡ ಅದೇ ರೀತಿಯಾಗಿ ಆಟ ಆಡಿ ಇಂಡಿವಿಜುವಲ್ ಗೇಮ್ ಅನ್ನ ಆಡ್ತಾ ಹೋದ್ರೆ ಆಟಕ್ಕೂ ಕೂಡ ಕಳೆ ಬರುತ್ತೆ. ಮತ್ತೆ ಇವರು ಇಂಡಿವಿಜುವಲ್ ಆಗಿ ಆಟವನ್ನ ಆಡ್ತಾ ಇದ್ರೆ ಹೊರಗಿನ ಜಗತ್ತಿಗೂ ಕೂಡ ಇವರ ಮೇಲೆ ಇರುವಂತಹ ಗೌರವ, ಪ್ರೀತಿ ಇನ್ನೂ ಹೆಚ್ಚಾಗತೊಡಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಆಟ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲರೂ ಕೂಡ ಆಟವನ್ನ ಆಡ್ತಾ ಇದ್ದಾರೆ. ಆದ್ರೆ bigg boss ಈ ವಾರ ಮಾತ್ರ ಕೆಲ ಸ್ಪರ್ಧಿಗಳಿಗೆ ಮಾತ್ರ ಅವಕಾಶ ಕೊಡ್ತಾ ಇರುವಂತದ್ದು. ಅಂತಂದ್ರೆ ಅವಕಾಶದ ಮೇರೆಗೆ ಆಟ ಆಡ್ತಾ ಇರೋ ಕಾರಣಕ್ಕಾಗಿ ಎಲ್ರಿಗೂ ಆಟ ಆಡ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಕೆಲ ಸ್ಪರ್ಧಿಗಳು ಒದ್ದಾಡ್ತಾ ಇದ್ದಾರೆ, ನಾ ಆಟ ಆಡ್ಬೇಕು ಆಟ ಆಡ್ಬೇಕು ಅಂತ ಹೇಳಿ ಹಾತೊರಿತಾ ಇದ್ದಾರೆ. ಆಟ ಸಿಕ್ಕೋರು ಆಟ ಆಡ್ತಾ ಇದ್ದಾರೆ ಭರ್ಜರಿಯಾಗಿ, ಬಟ್ ಆಟ ಸಿಗದಿದ್ದವರು ಕೈ ಕೈ ಹಿಸುಕಿಕೊಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ, bigg boss ಅವ್ರಿಗೆಲ್ರಿಗೂ ಕೂಡ ಇನ್ಯಾವ ರೀತಿಯಾದಂತ ಆಟವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಮತ್ತೊಂದು ಕಡೆ ಭವ್ಯ ಮತ್ತೆ ತ್ರಿವಿಕ್ರಮ್ ನಡುವೆ ಲವ್ ಸ್ಟೋರಿ ಇದೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಅದ್ಯಾವುದು ಕೂಡ ಅಷ್ಟು ಕ್ಲಿಯರ್ ಆಗಿ ಇಲ್ಲಿವರೆಗೂ ಕೂಡ ಗೊತ್ತಿಲ್ಲ. ಬಟ್ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇವೆ ಅವರಿಬ್ಬರ ನಡುವೆ ಪ್ರೀತಿ ಇದೆ ಅಂತ ಹೇಳಿ. ಬಟ್ ಈ ರೀತಿಯಾಗಿ ಇವರಿಬ್ರು ಫ್ರೆಂಡ್ಶಿಪ್ನೇ ನಿಭಾಯಿಸ್ತಾ ಇಲ್ಲ. ಒಂದ್ ವೇಳೆ ಇವರಿಬ್ಬರ ನಡುವೆ ನಿಜವಾದ ಪ್ರೀತಿನೇ ಇದ್ದಿದ್ದೇ ಆಗಿದ್ರೆ ಅದನ್ನ ಯಾವ ರೀತಿಯಾಗಿ ಇವರು ತೆಗೆದುಕೊಂಡು ಹೋಗ್ತಾರೆ, ಆ ಜವಾಬ್ದಾರಿಯನ್ನ ಹೇಗ್ ನಿಭಾಯಿಸ್ತಾರೆ ಅನ್ನೋದೇ ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ಸೊ ಒಟ್ಟಿನಲ್ಲಿ bigg boss ಮನೆಗೆ ಎಲ್ಲರೂ ಕೂಡ ಆಟ ಆಡ್ಲಿಕ್ಕೆ ಹೋಗಿರೋದು, ಅದನ್ನ ಮರೆಯದೆ ಎಲ್ಲರೂ ಕೂಡ ಆಟ ಆಡ್ಲಿ ಅನ್ನೋದೇ ನಮ್ಮ ಆಶಯ. ಮೋಕ್ಷಿತಾ ಜೊತೆಗೆ ಸೇರಿ ರಜತ್ ಅವ್ರನ್ನ ಆಟದಿಂದ ಹೊರಗಿಟ್ಟಿರೋ ಕಾರಣಕ್ಕಾಗಿ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಸಿಟ್ಟು ಬಂದಿದೆ ಭವ್ಯ ಮೇಲೆ. ಯಾಕೆ ಅಂತಂದ್ರೆ ಮೋಕ್ಷಿ ಮೇಲೆ ತ್ರಿವಿಕ್ರಮ್ ಅವ್ರಿಗೆ ಅಷ್ಟೊಂದು ಕೋಪ ಇದೆಯಾ, ದ್ವೇಷ ಇದೆಯಾ ಅನ್ನೋದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಬೇರೆ ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಂಡಿದ್ರೆ ತ್ರಿವಿಕ್ರಮ್ ಇಷ್ಟು ಸಿಟ್ಟು ಮಾಡ್ಕೊಳ್ತಿದ್ರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೋಕ್ಷನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಭವ್ಯ ಮೇಲೆ ತುಂಬಾ ಸಿಟ್ಟಾಗಿದ್ದಾರೆ. ಅದರ ಜೊತೆಗೆ ಭವ್ಯ ಮೋಕ್ಷಿ ಜೊತೆಗೆ ಸೇರಿಕೊಂಡು ರಜತನ ಆಟದಿಂದ ಹೊರಗಿಟ್ಟಿರೋ ಕಾರಣಕ್ಕಾಗಿಯೂ ಕೂಡ ಅವ್ರಿಗೆ ತುಂಬಾ ಸಿಟ್ಟು ಬಂದಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಭವ್ಯ ಈಗ ಸ್ಟ್ರಾಟರ್ಜಿಗಳನ್ನ ಮಾಡ್ತಾ ಇದ್ದಾಳೆ. ಸ್ಟ್ರಾಟರ್ಜಿಗಳನ್ನ ಅನುಸರಿಸಿಕೊಂಡು ಒಟ್ಟಿನಲ್ಲಿ ಅವರು bigg boss ಮನೆಯಲ್ಲಿ ಉಳಿಯೋ ಒಂದು ಪ್ರಯತ್ನದಲ್ಲಿದ್ದಾರೆ. ಆದ್ರೆ ತ್ರಿವಿಕ್ರಮ್ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇವರು ಕೂಡ ಹಿಂದೆ ಎಲ್ಲ ಸ್ಟ್ರಾಟರ್ಜಿಗಳನ್ನ ಮಾಡಿದ್ದಾರೆ, ರಜತ್ ಅವ್ರ ಜೊತೆ ಸೇರ್ಕೊಂಡು, ಮಂಜು ಅವ್ರ ಜೊತೆಗೆ ಸೇರ್ಕೊಂಡು. ಅಂತಂದ್ರೆ ನೀವು ಗಮನಿಸಿರ್ಬೋದು, ಇಲ್ಲಿ ತುಂಬಾ ಫೈಟ್ ಅನ್ನ ಕೊಟ್ಟು ಭವ್ಯ ಅವರು ಅಂದ್ರೆ ಮೊದಲ ಬಾರಿ ಕ್ಯಾಪ್ಟನ್ ಆಗೋಕಿನ ಪೂರ್ವದಲ್ಲಿ ಅವ್ರು ಕ್ಯಾಪ್ಟನ್ ಆಗಿದ್ರು. ಅಂತಂದ್ರೆ ಅವತ್ತವರು ಕಿಚ್ಚನ ಚಪ್ಪಾಳೆಯನ್ನ ತೆಗೆದುಕೊಳ್ಳೋ ಒಂದು ಹಂತದಲ್ಲೂ ಕೂಡ ಇದ್ರು. ಅಂತಹ ಫೈಟ್ ಕೊಟ್ಟಿರುವಂತಹ ಭವ್ಯಗೆ ಅವತ್ತು ಆ ವಾರ ಕ್ಯಾಪ್ಟನ್ ಆಗುವ ಭಾಗ್ಯ ಸಿಗ್ಲಿಲ್ಲ. ಅವತ್ತೇನಾಯಿತು ಅಂತಂದ್ರೆ ಅವತ್ತು ಮ್ಯಾಚ್ ಫಿಕ್ಸಿಂಗ್ ನಡೆದಿತ್ತು. ಅಂತಂದ್ರೆ ಮಂಜು ಮತ್ತೆ ಗೌತಮಿ ಜೊತೆಗೆ ಇಲ್ಲಿ ತ್ರಿವಿಕ್ರಮ್ ನಡುವೆ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣಕ್ಕಾಗಿ ಇವ್ರನ್ನ ನನ್ನ ಟಾರ್ಗೆಟ್ ನೀವಲ್ಲ, ನಿಮ್ಮನ್ನ ನಾನು ಎಲಿಮಿನೇಟ್ ಮಾಡ್ಲಿಕ್ಕೆ ನಾನು ಅವಕಾಶ ಮಾಡ್ಕೊಡಲ್ಲ, ನಿಮ್ಮನ್ನ ನಾನು ನಾಮಿನೇಟ್ ಮಾಡೋದಿಲ್ಲ ಅಂತ ಹೇಳಿರ್ತಾರೆ. ಸೊ ಹೀಗಾಗಿ ಇವರು ಮಾತಾಡ್ಕೊಂಡಿರೋ ಕಾರಣಕ್ಕಾಗಿ ಅವತ್ತು ಭವ್ಯಗೆ ಎಲ್ಲರೂ ಸೇರಿ ಅವಳು ಕ್ಯಾಪ್ಟನ್ ಆಗದಂತೆ ನೋಡಿಕೊಂಡ್ರು, ತ್ರಿವಿಕ್ರಮ್ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರು. ಸೊ ಈ ರೀತಿಯಾಗಿ ಮ್ಯಾಚ್ ಫಿಕ್ಸಿಂಗ್ ಮತ್ತೆ ಸ್ಟ್ರಾಟರ್ಜಿಗಳು ನಡೀತಾ ಇರತ್ತೆ. ಸೊ ಈಗ ಭವ್ಯ ಸರದಿ ಬಂದಿದೆ, ಭವ್ಯ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾರೆ. ಆದ್ರೆ ಇದು ತ್ರಿವಿಕ್ರಮ್ ಅವ್ರಿಗೆ ಅರ್ಥ ಆಗ್ತಾ ಇಲ್ವೋ ಅಥವಾ ಅವ್ರು ಸಪೋರ್ಟ್ ಕೊಡ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಮೊನ್ನೆ ಫ್ಯಾಮಿಲಿ ವೀಕ್ ಅಂತ ಬಂದಾಗ ತ್ರಿವಿಕ್ರಮ್ ಅವರ ತಾಯಿ bigg boss ಮನೆ ಒಳಗಡೆ ಕಾಲಿಟ್ಟಾಗ ಭವ್ಯ ಜೊತೆಗೆ ಅಂತರವನ್ನ ಕಾಯ್ದುಕೋ, ಯಾಕಂತಂದ್ರೆ ಭವ್ಯ ನಿನ್ನನ್ನ ಯೂಸ್ ತಗೊಳ್ತಾ ಇದ್ದಾಳೆ, ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ ಕೂಡ ತಾಯಿಯವರು ಹೇಳೋಗಿದ್ರು. ಬಟ್ ಆ ಸಂದೇಶವನ್ನ ತ್ರಿವಿಕ್ರಮ್ ಅವರು ಎಷ್ಟು ಪಾಲಿಸಿದ್ರು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮತ್ತೆ ಭವ್ಯ ಜೊತೆಗೆ ಕೂಡ ಇದ್ದಾರೆ. ಆದ್ರೆ ಇವರಿಬ್ಬರ ಇಷ್ಟು ದಿನಗಳ ಫ್ರೆಂಡ್ಶಿಪ್ ಅನ್ನ ನೋಡಿದಾಗ ಯಾರು ಯಾರನ್ನ ಯೂಸ್ ಮಾಡ್ಕೊಳ್ತಿಲ್ಲ ಅನ್ನೋಂಗೆ ಕಾಣಿಸ್ತಾ ಇತ್ತು. ಆದ್ರೆ ಇವತ್ತಿನ ಪ್ರೋಮೋವನ್ನ ಗಮನಿಸಿದಾಗ ಭವ್ಯ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂಡ್ರು ಅನ್ನೋ ಹಂಗೆ ಆ ಲೆಕ್ಕದಲ್ಲಿ ತ್ರಿವಿಕ್ರಮ್ ಅವರ ವಿಚಾರಧಾರೆಗಳು ಇದ್ದಂಗೆ ಕಾಣಿಸ್ತು. ಸೊ ನೋಡೋಣ, ಭವ್ಯ ಅವರು ನಿಜಕ್ಕೂ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂಡು ಇವತ್ತು ಅವ್ರನ್ನ ತಳ್ತಾ ಇದ್ದಾರಾ, ಅದ್ರ ಬಗ್ಗೆ ನೋಡೋಣ ಅಂತ ಹೇಳ್ತಾ, ಬಟ್ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಈ ಕುರಿತಾಗಿ ಅಂತಂದ್ರೆ ಭವ್ಯ ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಮತ್ತೆ ತ್ರಿವಿಕ್ರಮ್ ತೆಗೆದುಕೊಳ್ತಾ ಇರುವಂತ ನಿರ್ಧಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.